Guys, ಈ ರೋಡ್ ನೋಡಿ, ಫೈವ್ ಲೇನ್ ಇದೆ. ಆ ಕಡೆ ಎರಡು ಎರಡು ಸೋರ್ಸಿ ಫೈವ್ ಟೆನ್ ಲೇನ್ ಆಯ್ತು. ಏನು ಅಂದ್ರೆ ಇಲ್ಲಿ ಟಾಪ್ ಸ್ಪೀಡ್ ಒನ್ ಟ್ವೆಂಟಿ ಇದೆ. ಇವರು ಒನ್ ಟ್ವೆಂಟಿ ಅಲ್ಲ, ಒನ್ ಸಿಕ್ಸ್ಟಿ ಸೆಲ್ಸ್ತವ್ರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಎಲ್ಲಿಗೆ ಹೋಗ್ತಿರೋದು? ನಾಸಿಕ್ಗೆ.
ನಾವು ಇವಾಗ ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಫುಲ್ ಬ್ಲಾಕ್ ಔಟ್ಫಿಟ್ ಹಾಕೊಂಡು ನಕ್ಕಲ್ಲಿ ಏನ್ ಬಿಡದೆ ಹೋಗ್ಬಿಟ್ಟಲ್ಲಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಮಾರ್ನಿಂಗ್ ಸಖತ್ ಬೇಗ ಎದ್ದಿದ್ವಿ, ಸಖತ್ ಹೊಟ್ಟೆ ಹಸಿತಾಯಿತ್ತು. ಅದಕ್ಕೆ ಮಹಾರಾಷ್ಟ್ರದಲ್ಲಿ ನಾಸಿಕ್ ಹೋಗ್ಬೇಕಾದ್ರೆ ಆನ್ the way vada pav ತಿನ್ನೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದೀವಿ. ಏನು ಅಂದ್ರೆ ಪಾರ್ಕಿಂಗ್ಗೆ ಫೈವ್ ಫಿಫ್ಟಿ ರುಪೀಸ್ ಅಂತ. ವರ್ಸ್ಟ್ಗೆ ವರ್ಸ್ಟು. ಇಲ್ಲಾಂದ್ರೆ ಇನ್ನೊಂದ್ ಕಡೆ ಪಾರ್ಕಿಂಗ್ ಇದೆ, ಹಾರ್ಗೆ ಏನೋ ಹೇಳಿದ್ರು. ಅಲ್ಲಿಂದ ಸೀನು ತ್ರೀ ಕಿಲೋಮೀಟರ್ಸ್ ನಡ್ಕೊ ಬರ್ಬೇಕು ಇಲ್ಲಿಗೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ನಾನು ಹಂಗೆ ನೋಡ್ತೀವಿ, ಎಲ್ಲಿಂದ ಬರ್ತೈತಪ್ಪ ಅಂತ ನೋಡಿದ್ರೆ ಮೇಲ್ ನಿಂತ್ಕೊಂಡು ಹುಡುಗರು ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ ಅಂತ.
ಹೇಳಕ್ ಇಷ್ಟಪಡ್ತೀನಿ. Okay friend, bye.
Guys, this should be the goal for everybody. ಈ ತ್ರಿಬಂಕೇಶ್ವರ್ಗೆ ಬಂದು ನಮ್ದು ಫೋಟೋ ತೆಗೀರಿ ಅಂತ ತೆಗೆಸ್ಕೊತಾ ಇದ್ರು. ಇದು ಒಂದು ಜ್ಯೋತಿರ್ಲಿಂಗ ಆಗಿರೋದ್ರಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಅದು ಫಾರೆಸ್ಟ್ ಏರಿಯಾದೊಳಗಡೆ ಫಾರೆಸ್ಟ್ಗೆ ಪರ್ಮಿಷನ್ ತಗೋಬೇಕು. ಅದಕ್ಕೆ ತ್ರೀ ತೌಸಂಡ್ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಸಾಕಂತ.
ಸ್ಕ್ಯಾಮು ಗುರು, ಸ್ಕ್ಯಾಮು.
ಕಂಪ್ಲೀಟ್ಲಿ ಸ್ಕ್ಯಾಮ್ ಗೈಸ್. ಬಂದಾಗಲಿಂದ ಕಂಪ್ಲೀಟ್ಲಿ ಸ್ಕ್ಯಾಮ್ಸೇ ಇದೆ ಇಲ್ಲಿ.
ಅಯ್ಯೋ, ಏನ್ ಜನಗಳೇನೋ.
This is the last devotional trip ಈ ರೋಡ್ ಟ್ರಿಪ್ ಅಲ್ಲಿ. ಸೊ ಇದನ್ನ ಮುಗಿಸ್ಕೊಂಡು ಡೈರೆಕ್ಟ್ ಮುಂಬೈ. ಮುಂಬೈಗೆ ಹೋದ್ಮೇಲೆ ಫುಲ್ಲು ಜಾಲಿ ಲೈಫ್, ಜಾಲಿ ಮಾಡೋಣ.
और अभी तो रुको, क्लाइमैक्स अभी बाकी।
ಹೌದೌದು, ಅದೊಂದು ಮಾತ್ರ ತಪ್ಸಕ್ಕಾಗಿಲ್ಲ, ಪರವಾಗಿಲ್ಲ, ನೋ ವರೀಸ್.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಈ ಕಡೆ ಕಣ್ಣಾಡ್ಸೋದು, ಮನ್ಸಲ್ಲಿ ಭಕ್ತಿ ಇರಬೇಕು.
ಡೈಲಾಗ್ ಏನಿಗೆ ಬಂತು ಸುಹಾಸ್ ಬೈ ಬೈ ಇಲ್ಲ ಅಂದ್ರೆ
ಅವರು ಹೋಗಿ ದೇವಸ್ಥಾನ ಕೈ ಮುಗೀರಿ ಅಂದ್ರೆ ಫೋಟೋ ತೆಗೆದ್ಬಿಟ್ಟು ಯಾವ್ದೋ ಬೇಬ್ಸು ಚಿಕ್ಸು ಅಂತ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಎಷ್ಟೊಂದು ಬೀಪ್ ಹಾಕ್ಲಿ ನನ್ನ ವಿಡಿಯೋದಲ್ಲಿ, ಯೂಟ್ಯೂಬರ್ ಹೊಡಿತಾರೆ ಕಾಪಿ. ಬೇಬ್ಸ್ ಅಲ್ಲ ಇವನು, ಅದೇನು ಅಂದ.
ನೋಡಿದ್ರಾ? ಇಲ್ಲೇ ಸಿಕ್ತು ಈ ಪುಣ್ಯಕ್ಷೇತ್ರದಲ್ಲಿ ಇಟ್ಕೊಂಡು.
ಮತ್ ಬೀಪ್. ಗೈಸ್, ಏನಾರು ನಿಮ್ಗೆ ರೆಗ್ಯುಲರ್ ಅಪ್ಡೇಟ್ಸ್ ಬೇಕು ನಾವು ಟ್ರಿಪ್ ಇರೋದಂದ್ರೆ
Please follow Vikhyat Gowda seven on Instagram.
ಅಲ್ಲಲ್ಲಲ್ಲಲ್ಲಲ್ಲ.
ಇವಾಗ ನಡೀತಿರೋ ಗಲಾಟೆಲಿ ನಾವು ಕನ್ನಡಿಗರು ಮೇಲ್ಗೈ ಅಂತ ಇದು ತೋರಿಸ್ತಾ ಇದೀವಿ ಅಂತ ಹಾಕಿ ಪುಟ್ಯ.
ಗೈಸ್, ನೋ ವರೀಸ್, ಯಾಕಂದ್ರೆ ನಾವು ಆಲ್ರೆಡಿ Karnataka ತಲುಪಿರ್ತೀವಿ, ಯಾರು ಏನ್ ಮಾಡಕ್ಕಾಗಲ್ಲ. ನಮ್ಮಿಂದ ನೆಕ್ಸ್ಟ್ ಬರೋ ಕಾರ್ಗಳಿಗೆ ಇದು ಎಫೆಕ್ಟ್ ಆಗ್ಬಾರ್ದು ಅಷ್ಟೇ.
ಮನ್ಸಲ್ಲಿ ಹೆಂಗೆ
ಅವರೇ ನಮ್ಗೆ ಒಂದ್ ಸಾವಿರ ರೂಪಾಯಿ ಬಳಸಿದ್ದು.
ಮನ್ಸಲ್ಲಿ ಹೆಂಗ್ ಅನ್ಕೊಂಡಿರ್ತಾನೆ ಆ
ಅಲ್ಲಲ್ಲ, ನಾವು ದೇವ್ರ ಹತ್ರ ಬೇಡ್ಕೊಳ್ಳೋದು ಇಂಥವ್ರು ಸಿಗ್ಲೇ ಇರ್ಲಿ ಅಪ್ಪ ಅಂತ. ಅವನ್ ದೇವ್ರ ಹತ್ರ ವಾಪಸ್ಸು ಇಂಥವ್ರು ನನಗೆ ಸಿಗ್ಲಿ ಅಪ್ಪ ದೇವ್ರಲೇ ದೇವ್ರೇ.
ಅದಕ್ಕೆ ಹೇಳೋದು ಪರಿಸ್ಥಿತಿನ ಪರಮಾತ್ಮ ಅಂತ.
ಈಗ ದೇವ್ರು ಯಾರನ್ನ ಸಪೋರ್ಟ್ ಮಾಡ್ಬೇಕು? ನಮ್ಮನ್ ಮಾಡ್ಬೇಕು, ಅವ್ರನ್ನ ಮಾಡ್ಬೇಕು.
ನಾವು ಬಂದ್ರೆ ತಾನೇ ನನಗೆ ದುಡ್ಡಾಗೋದು, ನಮ್ಗೆ ಸಪೋರ್ಟ್ ಮಾಡೋದು. ಬನ್ನಿ, ಭಕ್ತಿಯಿಂದ ಅಷ್ಟು ದೂರದಿಂದ ಬಂದಿದೀವಿ. ಶಶಾಂಕ್ ಬ್ರೋ ರೋಡ್ ಚೆನ್ನಾಗಿದ್ರೆ ಒನ್ ಸೆವೆಂಟಿಲಿ ಹೊಡಿತಾರೆ, ಇಲ್ಲ ಅಂದ್ರೆ ಒನ್ ಟ್ವೆಂಟಿಲಿ ಹೊಡಿತಾರೆ. ಹಂಡ್ರೆಡ್ ಮೇಲೆ ಗೈಸ್ ಏನೇ ಆದ್ರೂ ಅದಕ್ಕೆ ಕೆಳಗಡೆ
ನಮ್ದೇನಿದ್ರು ನೈಂಟಿ ಮೇಲೆ ವ್ಯವಹಾರ. ಬಣ್ಣ ಬಣ್ಣವಾದ ಮಾತು ನಂಬೇಡಿ, ಹಿಂಗೆ ತುಂಬಾ ಮನೆಗಳು ಹಾಳಾಗಿದೆ.
जिंदगी के साथ भी, जिंदगी के बाद भी।
ದೇವ್ರಿದಾನೆ, ದೇವ್ರಿದಾನೆ.
ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ.
ಯಾತ್ರೆ ಮುಗೀತು.
ಇನ್ನ ಐದ್ ದಿನ ನಾವು ಟೆಂಪಲ್ ರನ್ ಕಡೆ ಹೋಗಲ್ಲ, ಹೋದ್ರೆ ನಾಳೆ ಒಂದಿನ ಹೋಗ್ಬೋದು.
ಅತ್ಯುತ್ತಮವಾದ ಕಾಫಿ ಸವಿಬೇಕು ಅಂದ್ರೆ
ಆ ಕಡೆ ತೋರಿಸ್ಬಿಟ್ರ, ರೈಟ್ ತೋರ್ಸ್ ರೈಟ್ ತೋರಿಸ್ತೀನಿ ಅನ್ಕೊಂಡ್ಬಿಟ್ರೆ.
ಇವಾಗ
ಬಿದ್ದಿರೋ ಹಂದಿ ತಿನ್ನೋದು ಅಂದ್ರೆ
ಸುಂಟ್ರುಗಳಿ ಸುಂಟ್ರುಗಳಿ ಬಂದಿದೆ ನೋಡಿ. ಯಾರು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ರಚಿತಾ ರಾಮ್ನವ್ರನ್ನ ಹೇಗ್ ಮೀಟ್ ಮಾಡೋದು ಅಂತ. ಸುಹಾಸ್ ಅವರು ಬಹಳ ಒಂದೇ ಕಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ.
ಯಾರು ರಚಿತಾರಾಮ್ ಅಂದ್ರೆ?
ಬರೀ ಇಂಥದೆಯಾ?
ನಿನ್ನೆ ಮೆಸೇಜ್ ಹಾಕಿದ್ರಲ್ಲ ಪರ್ಸನಲ್ ಆಗಿ, I ma'am I am big fan.
ಏ ರಚಿತಾ ರಾಮ್ ಅಲ್ಲಪ್ಪ ಅದು, ರಚಿತಾ ರಮ್ಯಾ ಅಂತ.
ಮತ್ತೆ
ರಚಿತಾ ರಮ್ಮ ಅಂತ ಹೊಸ ರಮ್ಮ.
ರಮ್ಮ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೊಸ ನೋಟಿಫಿಕೇಶನ್
ಮಾಡಿ ಬ್ರದರ್, ಕುಲ್ಚಾ ಹೆಂಗ್ ಮಾಡೋದು?
ಕೂರ್ಗವ್ರಿಗೆ ಕುಲ್ಚಾ ಮಾಡಕ್ ಬರುತ್ತಾ? ಕಮೆಂಟ್ ಅಲ್ಲಿ ಹೇಳಿ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಕೂರ್ಗಿಗಳನ್ನ ಅಫೆಂಡ್ ಮಾಡ್ತಾ ಇಲ್ಲ, ಬಟ್ ವಿಖ್ಯಾತ್ ಗೌಡ ಅವರುಗಳು ತುಂಬಾ ಪರಿಚಯವಾದ ಒಬ್ರು ಗೆಳೆಯರಿದ್ದಾರೆ.
ಡಿಫೆಂಡ್
ಮಾಡ್ತಾ ಇಲ್ಲ, ಅವ್ರ ಫ್ರೆಂಡ್ಗೆ ಕುಲ್ಚಾ ಮಾಡಕ್ ಬರುತ್ತಾ ಅಂತ ಕೇಳ್ತಾ ಇದೀವಿ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಹೂವಿನ ಬಾಣದಂತೆ ಯಾರು ಕಾಣದಂತೆ ಹಾಡಿದ ಸಾಲಿನಲ್ಲಿ ಪ್ರಾಣದಂತೆ.
ಸಂಡೇ ಸಂಪಿಗೆ ಮಂಡೆಗೆ ಮಲ್ಲಿಗೆ ಟ್ಯೂಸ್ಡೇ ಮತ್ತೆ ವೆನ್ಸ್ಡೇ ಥರ್ಸ್ಡೇ ಯೋಚನೆ ಮಾಡ್ತಾ ವೀಕೆಂಡ್ ಅಂತೆ ನೀ ಬಂದ ಮೇಲೆ ಬಾಕಿ ಮಾತೇನು.
ಬಂದೆ ನೀನು ಬಂದೆ ನೀನು
ಇವಾಗ ಬಂದು ರೂಮಲ್ಲಿ ರೀಚ್ ಆಗ್ಬಿಟ್ಟಿದೀವಿ. ನಮ್ಮ ಲಗೇಜ್ ಎಲ್ಲ ಇಷ್ಟೊಂದಿದೆ. ಫುಲ್ ಎನರ್ಜಿಲಿ ಹೊರಡ್ತಾ ಇದೀವಿ with pack of ice cube. ಈ ಐಸ್ ಕ್ಯೂಬ್ನ ಏನು ಬಾಡಿ ಒಳಗೆ ಹಿಂಗೆ ಹಾಕ್ಬಿಡ್ತೀವಿ. ಫುಲ್ಲು ಪಾರ್ಟಿ ವೈಬ್ಸ್ ಅಲ್ಲಿ ಇರೋದು ಇವ್ರೊಬ್ರೇನೆ. ಡಿ ಸಿ ಡಿ
ಏ ಬೈ, ನಾನಾ ನಕ್ಕೊಂಡು ನೋಡಿ ಕಡಕ್ಕಾಗೆ ನಕ್ಕೊಂಡು ಏನಂದ್ರೆ ಏನು ಸಂಬಂಧ ಇಲ್ಲ. ಇಲ್ಲಿ ಎಷ್ಟು ಬೈಕ್ ಕಾರಣ ಏನ್ ಗೊತ್ತಾ ಸುಹಾಸ್ ಬೈ, ಏನ್ ಗೊತ್ತಾ, ತ್ರೀ ಡೇಸ್ ಇಂದ ಡಿವೈನ್ ಅಲ್ಲಿ ಫುಲ್ ನೆಕ್ಸ್ಟ್ ಲೆವೆಲ್ ಅವಳಿ ಮಾಡಿರೋದು ಈ ವಯ್ಯ.
ಈ ಮುಂಬೈಲಿ ಯಾವ ದೇವಸ್ಥಾನ ಐತಿ?
ಈ ವಯ್ಯ ಇವತ್ತು ಪಾರ್ಟಿ ಫೀಲ್ಸ್ ಅಲ್ಲಿ ಅವಳೆ ನೋಡಿ, ಫುಲ್ ಟಾಪ್.
ಅವನು ಅಂಡರ್ ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇದು ಮೇಲ್ಗಡೆ ಹೋಗ್ಲಿ ಅದು.
ಸೀಕ್ರೆಟ್ ಅದು.
ಇಲ್ಲಿ ನೋಡಿ ಹಿಂಗ್ ಬಿಟ್ಟವ್ರೆ ನಮ್ ಜೊತೆ ತಗ್ಸಿರೋದು, ನಮ್ ಬುಟ್ಟಿಲ್ಲ, ಡಿ ಟೆಕ್ ತಗ್ಸಿರೋದು.
ನಿಂಗೆ ಯಾಕೆ ಹೊಟ್ಟೆವ್ರಿ, ನಿಂಗೆ ಯಾಕೆ ಹೊಟ್ಟೆವ್ರಿ? This is brother love ಭಯ್ಯ, ಬ್ರದರ್ ಅದು.
brother, ಅದು ಬ್ರದರ್ಹುಡ್ ಯಾವಳು ಮನ್ಸಲ್ಲಿದ್ದಂಗೆ.
ಈಗ ನೀವ್ ಎಲ್ಲಿಗೆ ಹೋಯ್ತಾ ಇರೋದು ವಿಖ್ಯಾತ್ ಅವ್ರೆ?
ನಾವು
ಚೇಂಬೂರ್ ಸೋಷಿಯಲ್ಸ್ ಅಂತ ಒಂದ್ ಜಾಗ ಇದೆ,
ಸೋಷಿಯಲ್ಸ್ ದೇವಸ್ಥಾನಕ್ಕೆ ಹೋಗ್ತೀವಿ.
ಅಲ್ಲಿ ಆರತಿ ನಡೆಯುತ್ತಂತೆ ಇವಾಗ. ಅಲ್ಲಿ ಆರತಿ ಮುಗಿಸ್ಕೊಂಡು
ಓಹೋ, ಅವ್ರದ್ದು ಟಿಶ್ಯೂ ಪೇಪರ್ ನೋಡಿ, ಇಲ್ಲೇ ಕಹಾನಿ ಕಹಾನಿ ಬರ್ಬಿಡೋ ಟಿಶ್ಯೂ ಪೇಪರ್ ಅಲ್ಲಿ.
ಇದು ಟಿಶ್ಯೂ ಪೇಪರ್ ಅಲ್ಲ, ಟಾಯ್ಲೆಟ್ ಪೇಪರ್ ಇದು.
ಏಯ್, ಟಾಯ್ಲೆಟ್ ಪೇಪರ್ ಅಂತ ಹೇಳ್ತಾನೆ tissue paper.
ನೋಡಿ ಹಂಗೆ ಇರೋದು ನೋಡಿ ಇಲ್ಲೆಲ್ಲ.
Hello guys, good morning. ಇವಾಗ ನಾವು ಮುಂಬೈಯಲ್ಲಿ ಇದ್ದೀವಿ. ಇವಾಗ ಇಲ್ಲಿಂದ ಹೊರಡಬೇಕು. ಕಂಪ್ಲೀಟ್ ರೂಮ್ ಮೆಶಪ್ ಆಗೋಗಿದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ವಿಖ್ಯಾತೆ ಮಾಡಿರೋದು ಈ ಕೆಲಸ.
ಏನೋ ಗೊತ್ತಿಲ್ಲ ಮಗ ನಂಗೆ, ಯಾವ್ದು ಹಾಕಿ ಹೊಸದು.
ಸೊ ಇಲ್ಲಿಂದ ಈಗ ಮರೀನ್ ಡ್ರೈವು ಮತ್ತೆ ಗೇಟ್ ವೇ ಆಫ್ ಇಂಡಿಯಾ ಮತ್ತೆ ತಾಜ್ ಹೋಟೆಲ್, ಕಂಪ್ಲೀಟ್ ಮುಂಬೈ ಲೋಕಲ್ನ ಹೋಟೆಲ್ ಬೇಕಂತ ಪ್ಲಾನ್ ಮಾಡಿ ಇವಾಗ ಹೋಗ್ತಾ ಇದೀವಿ. ಈಗ ಅಲ್ಲಿಂದ ಹೊರಟಿ ಆಕ್ಚುಲಿ ಕ್ಯಾಬ್ ಬುಕ್ ಮಾಡಿದ್ದೀವಿ, ಕಾರ್ ಬೇಡ ಅಂತ, ಕಾರ್ ವಾಶ್ ಹೋಗಿದೆ.
Three days later.
ಓ ಗೈಸ್, ನಾವಿವಾಗ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸುತ್ತ ಎಲ್ಲಿ ನೋಡಿದ್ರು ಬಿಲ್ಡಿಂಗ್ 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 ಮುಂಬೈಯಲ್ಲಿ. ಗೈಸ್, ಇವಾಗ ದರ್ಶನ ಆಯ್ತು. ಒಳಗಡೆ ಫುಲ್ಲು ಕಂಪ್ಲೀಟ್ಲಿ ಸ್ಟ್ರಿಕ್ಟ್ ಇದೆ. ಎಲ್ಲ ಬಾಯ್ಸ್ ಶಾಪಿಂಗ್ ಮಾಡ್ತಾರೆ. ಇಲ್ಲಿ ಬ್ರೋ ಸಿದ್ಧಿವಿನಾಯಕಂದು ಫೋಟೋಸ್ ತಗೊಂಡಿದ್ದಾರೆ. ಇವರು ಸಣ್ಣ ಸಣ್ಣದು ಗಣಪತಿಗಳು ಹುಡುಕ್ತಾ ಇದ್ದಾರೆ.
ಇಲ್ಲ, ತಪ್ಪು.
ಗಾಯ್ಸ್, ಇವಾಗ ತಾನೇ ಊಟಕ್ಕೆ ಬಂದಿದ್ದೀವಿ. ಪ್ರತಿಯೊಬ್ರು ಒಂದೊಂದೊಂದೊಂದೊಂದು ಹಿಡ್ಕೊಂಡವ್ರೆ. ಮಿಸಲ್ ಪಾವು ಶಶಾಂಕ್ ಭಾಯ್ ಹಿಡ್ಕೊಂಡವ್ರೆ. ಇವರು ಮಿಸಲ್ ಪಾವು. ಇಲ್ಲಿ ಒಂದು ಪಂಜಾಬಿ ತಾಲಿ, ಇದು ಒಂದು ಸ್ಟಾರ್ಟರು. ತುಂಬ ಸಿಟ್ಟಿದೀವಿ ಗೈಸ್. ಟೇಬಲು ಇನ್ನೂ ಬರ್ತಾ ಇದೆ.
ಇನ್ನೂ ಬರ್ತಾ ಇದೆ ಯಾಕಂದ್ರೆ ಅಂತೀವಲ್ಲ. ಬೆಳಗ್ಗೆ ನಾವು ಹೋಟ್ ಒಂದ್ ಶಾಪಲ್ಲಿ ಒಂದ್ ಬೆಲ್ಟ್ ತಗೊಂಡು ಆ ಬೆಲ್ಟ್ಗೆ ಒಂಬೈನೂರು ರೂಪಾಯಿ ಕೊಟ್ಟಿದ್ವಿ. ಇಲ್ಲಿ ಸುಮ್ಮನೆ ಸಸ್ತ ತಗೊಂಡು ಹಾಕೋದು.
ಇವ್ರು ಏನ್ ಮಾಡಿದ್ರು ಅಂದ್ರೆ, ಬೆಳಗ್ಗೆ ಒಂದು ಅಂಗಡಿ ನೋಡ್ಬಿಟ್ಟು ಬೆಲ್ಟ್ ತಗೊಳಕ್ಕೆ ಅಂತ ಹೋದ್ವಿ. ಬೆಲ್ಟ್ ತಗೊಳೋದ್ ಬದಲು ಅಲ್ಲಿ ಏಳ್ನೂರು ರೂಪಾಯಿ ಬೆಲ್ಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಳೆ ತಗೊ ಬಂದಿದೀವಿ ಎಲ್ಲರೂ ಸೇರಿ. ಓ super super bro, crazy bro. ಇದನ್ನ ತೆಗೆದು ಸ್ಟ್ಯಾಂಪ್ ಹಾಕ್ತಾವ್ರೆ. Crazy guys, crazy guys. ಅದೇ ಅವ್ರ ಫ್ರೆಂಡ್ ಅದಕ್ಕೆ ಲಾಸ್ಟ್ ಆಪ್ಷನ್ ಅಂತ ಸಾಥ್ ಕೊಡ್ತಾವ್ರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮತ್ತೆ ಇಲ್ಲಿಂದ Goa ಗೆ ಟ್ವೆಲ್ ಅವರ್ಸ್ ಜರ್ನಿ ಇದೆ. ತ್ರೀ ಫಿಫ್ಟಿ ಕಿಲೋಮೀಟರ್ಸ್ ಹೋಗ್ಬೇಕು. ಗೇಟ್ ವೇ ಆಫ್ ಇಂಡಿಯಾ ಮುಂಬೈಯಲ್ಲಿ ಫೈನಲಿ ಕೇಮ್ here. ಏನೋ ಆಲ್ಟ್ರೇಷನ್ಸ್ ನಡೀತಾ ಇದೆ. ತಾಜ್ ಹೋಟೆಲ್ ಸೈಕ್ ಇದೆ ಗೈಸ್ ಜಾಗ ಮಾತ್ರ. ಆದ್ರೆ ನಾವು ಬಂದಿದ್ ರಾಂಗ್ ಟೈಮಿಂಗ್ಸ್ ಇದೆ guys. This is why they call this is city of dreams ಅಂತ. ಎಷ್ಟು ಜನ ಎಷ್ಟು ಜನ ಕನ್ಸು ಕಟ್ಕೊಂಡು ಮುಂಬೈಗೆ ಬರೋದು, ಎಷ್ಟು ಜನ ಇರೋದು ಇಲ್ಲಿ. ಇಡೀ Pakistan G D P just Maharashtra G D P ಇದೆ. ಗೈಸ್, ಇಲ್ಲಿದೆ ನೋಡಿ All India Radio radio club. ಅಲ್ಲಿ ಕಾಣಿಸ್ತಿದೆಯಲ್ಲ ರೆಡ್ ಲೈಟ್ಸ್ ಬ್ಲಿಂಕ್ ಆಗ್ತಾ ಇರೋದು, ಅದೇನೆ ಆಂಟಿಲಿಯಾ ಅಂಬಾನಿ ಮನೆ. ಗೈಸ್, ಇಲ್ಲಿ ನೋಡಿ, ಇಲ್ಲೇ ಕಾಣಿಸ್ತೈತೆ. This is the richest home. ಕಾರ್ಗೆ actually untouchable car ಇದು, ಯಾರನ್ನೂ ಹತ್ರ ಸೇರ್ಸ್ಕೊಳ್ಳಲ್ಲ ಇದು.
ಐದು ನಿಮಿಷ ಕಾರ್ ನಿಲ್ಸಿದ್ರೆ ನಕ್ಕಲ್ ಪಾರ್ಟ್ಸ್ ಎಲ್ಲ ಬಿಚ್ಬಿಟ್ಟು ಕೈ ಕೊಟ್ಟಿರ್ತಾರೆ.
Literally it's two A M guys. ಎರಡು ಗಂಟೆ ಮೂರು ಗಂಟೆ ರಾತ್ರಿ ಇವಾಗ ಇದು ಮುಂಬೈಯಲ್ಲಿ ಇದೇ ಚೋರ್ ಬಜಾರು. ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿ. ಲಿಟ್ರಲಿ ಕಾಂಟ್ ಬಿಲೀವ್ this, ಇಷ್ಟು ಟ್ರಾಫಿಕ್ ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿ ಇಷ್ಟು ಇರುತ್ತೆ ಅಂತ. ಚೋರ್ ಬಜಾರ್ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗೋದಂತೆ. We are not knowing ಆಗಿ ಹೋದ್ವಿ ಒಳಗಡೆ. ಓಕೆ, ನಾವ್ ಇಲ್ಲಿಂದ ಈಗ ಗೋವಾಗೆ ಹೊರಟ್ವಿ. ನೆಕ್ಸ್ಟ್ ಸ್ಟಾಪ್ ಇರುತ್ತೆ ಗೋವಾದಲ್ಲಿ. Let's go.
Guys ನೋಡಿ ಗೈಸ್, ಇಲ್ಲಿ ಒಂದು ಫೋಟೋಗ್ರಾಫರ್. I ಇದನ್ನ ಯಾಕದ್ ನಾನು ಇಲ್ಲಿ ನೋಡಿ, ಒಬ್ರು ಫೋಟೋ ತೆಗಿಯಕ್ಕೆ ಎಷ್ಟು ಜನ. ಗೈಸ್, ನಾವಿವಾಗ ಕಿಕ್ಕಿ ಒಳಗೆ ಬಂದಿದೀವಿ. ಫುಲ್ಲು ಕ್ರೇಜ್ ಇದೆ ಗೈಸ್ ಪಬ್ ಮಾತ್ರ. ಇವಾಗ ಎಲ್ರು ಬಾಗಾ ಬೀಚ್ ಹತ್ರ ಹೋಗ್ತಾ ಇದೀವಿ, ಸುಮ್ನೆ ಒಂದು ರೌಂಡ್ ಹಾಕೋಣ ಅಂತ. Finally leaving Goa today. ಗೋವಾದಲ್ಲಿ ಮೂರರಿಂದ ನಾಲ್ಕು ದಿನ ಇದ್ದಾಯ್ತು. ಇವಾಗ ಆನ್ the way Murudeshwara ಹೋಗ್ತಾ ಇದೀವಿ. ಫಸ್ಟ್ ದೇವ್ರ ದರ್ಶನ ಮಾಡೋಣ ಅಂತ ಒಂದು ಸಣ್ಣ ಸ್ಟಾಪ್ ಹಾಕಿದೀವಿ ರೋಡಲ್ಲಿ. ಸ್ಟಾಪ್ ಏನಕ್ಕೆ ಹಾಕಿದೀವಿ ಅಂದ್ರೆ ಸ್ಪೀಡ್ ಲಿಮಿಟ್ ಜಾಸ್ತಿ ಇತ್ತು ಕಾರ್ದು, ಅದಕ್ಕೆ ಪೊಲೀಸ್ ಹಿಡಿದಿದ್ರು, ಅದಕ್ಕೆ ನಿಲ್ಸಿದೀವಿ ಗೈಸ್, ಏನಿಲ್ಲ. ಅಲ್ಲಿ ನೋಡಿ ನಮ್ಮ ಬಾಯ್ಸ್ ಎಲ್ಲ ಪೊಲೀಸ್ನ ಡೀಲ್ ಮಾಡ್ತಾವ್ರೆ. ನೋಡಿ ನೋಡಿ, ಇನ್ನೊಬ್ಬನ ಹಾಕೊಂಡ ಇನ್ನೊಬ್ಬನ ಹಾಕೊಂಡ. ಫೈನು
ಸಾವಿರ ರೂಪಾಯಿ ಕಟ್ಟಿದೀವಪ್ಪ, ಎರಡ್ ಸಾವಿರ ರೂಪಾಯಿ ಅನ್ಬಿಟ್ಟು. ಯಾವ ಬಾಯಲ್ಲಿ ಹೇಳ್ದ ತಮ್ಲೇನ್ ಹಾಕ್ತೀನಿ.
ಗೈಸ್, ಕಪ್ಪೆ ಚಿಪ್ನ ಅಲ್ಲಿ ಟೇಸ್ಟ್ ಮಾಡ್ತಾ ಇದ್ರೆ. ನಾವಿವಾಗ ಬಂದು ಹೊನ್ನಾವರಕ್ಕೆ ರೀಚ್ ಆಗಿದ್ದೀವಿ. ನಮ್ಗಿದೆಲ್ಲ ಆಗೋದಿಲ್ಲ ಗೈಸ್, ನಾವು ವೆಜ್ ಥಾಲಿ ಆರ್ಡರ್ ಮಾಡಿದ್ವಿ. ನಮ್ಮ ಸೈಡ್ ಊಟ ತಿಂದ್ಬಿಟ್ಟು ಪ್ರತಿ ಒಬ್ರು ಖುಷಿ ಆಗ್ಬಿಡೋರೆ. ಸೊ ಇವತ್ತು ನೈಟ್ ಇಲ್ಲೇ ಇರ್ತೀವಿ, ನಾಳೆ ಬೆಳಗ್ಗೆವರೆಗೂ. ನಾಳೆ ಬೆಳಗ್ಗೆ ದರ್ಶನ ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀವಿ. ಮಾರ್ನಿಂಗ್ ಮುರುಡೇಶ್ವರ ವ್ಯೂ ನೋಡಕ್ ಬಂದಿದೀವಿ, ಹಾಗೆ ದೇವ್ರ ದರ್ಶನ ನೋಡಕ್ ಬಂದಿದೀವಿ.
ಇವಾಗ ಮುರುಡೇಶ್ವರದಿಂದ ಹೊರಡ್ತಾ ಇದ್ದೀವಿ. ವ್ಯೂಸ್ ಮಾತ್ರ ಕ್ರೇಜಿ ಇತ್ತು ಮಾತ್ರ ವ್ಯೂ ಎಲ್ಲ. ಇವಾಗ ತಾನೇ ಧರ್ಮಸ್ಥಳಕ್ಕೆ ಬಂದು ರೀಚ್ ಆಗಿದ್ದೀವಿ. ಸತಿ ಕೂಡ ಧರ್ಮಸ್ಥಳಕ್ಕೆ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಬಂದಾಗ ಒಂದು ವ್ಲಾಗ್ ಮಾಡಿದ್ದೆ. ನಂಜನಗೂಡು ಬಾಯ್ಸ್ ಅವರೆಲ್ಲ ಇದ್ರು. ಅಲ್ಲೂ ಕೂಡ ಸಖತ್ ಫನ್ ಎಲ್ಲ ಇದೆ. ಬನ್ನಿ ಒಳಗಡೆ ಹೋಗೋಣ, ಫಸ್ಟ್ ದೇವ್ರ ದರ್ಶನ ಮಾಡೋಣ. ಅಲ್ಲಿ ದರ್ಶನ ಮುಗಿಸಿ ಊಟಕ್ಕೆ ಬಂದ್ವಿ. ಚೇಂಜಸ್ ಕೆಳಗಡೆ ಕೂರ್ಬೇಕಿತ್ತು, ಈಗ ಮೇಲ್ಗಡೆ ಸ್ಟೇಬಲ್ ಹಾಕ್ಸೆಲ್ಲ ಇದು ಮಾಡಿದ್ದಾರೆ. ನಮ್ಮ ಟೆನ್ ಡೇಸ್ ರೋಡ್ ಟ್ರಿಪ್ ಮುಗ್ದಿದೆ. Finally we are in Kushalnagar. We had best dinner, but
Best ಡಿನ್ನರ್ಗಿಂತ best trip, best memory, best time of the life.
of course guys, of course of course of course crazy crazy memories ಇದೆ. ವಂಡರ್ಫುಲ್ ಜರ್ನಿ ಇತ್ತು. How was the trip?
It's very very good.
Okay,
Full enjoyed with our DEE TECH.
thank you. Was the trip bhaiya for ten days?
Jolly jolly, super, wonderful, top class.
ನಿಮ್ದು <laughs> Was the trip bhaiya?
ಏ ತುಂಬಾ ಚೆನ್ನಾಗಿತ್ತು. ಗಾಡಿ ಓಡಿಸಿ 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 ಒಂದ್ ಎರಡೂವರೆ ಸಾವಿರ ಕಿಲೋಮೀಟರ್.
ಇಡೀ ಕಾರಲ್ಲಿ ಕಾರ್ ಮಲಗಿದ್ರು, ಇವ್ರು ಮಾತ್ರ ಮಲಗಿರ್ಲಿಲ್ಲ ಪಾಪ ಡೇ ಅಂಡ್ ನೈಟ್ ಜರ್ನಿಲಿ.
ನಮ್ನ ಮಲಗಕ್ ಬಿಡ್ತಿರ್ಲಿಲ್ಲ ಅಷ್ಟೇ, ಆದ್ರೆ ನಮ್ನ ಮಲಗಕ್.
ರಿಯಲ್ ಟ್ರಿಪ್. ಸೊ ಇವಾಗ ನಾವು ಹೊರಡ್ತಿದೀವಿ, ಬನ್ನಿ ಹೊರಡೋಣ. ಡೇ ಒನ್ ಬ್ಲಾಗ್ ನ ನೋಡಿಲ್ಲ ಅಂದ್ರೆ ಫಸ್ಟ್ ಮಿಸ್ ಮಾಡ್ಕೊಳ್ದೆ ನೋಡಿ. ನಾನು ಈ ಬ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಇನ್ನೊಂದು ಬ್ಲಾಗ್ ಅಲ್ಲಿ ಸಿಗ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.